ಎಲ್ಲಿ ನಿಂತೀರಿ? ಎಲ್ಲಿ ನಿಂತೀರಿ? ಅಲ್ಲೇ ಎದ್ದು ನಿಂತ್ಕೊಳ್ಳಿ. ಮುಂದಕ್ಕೆ ಯಾರು ಬರ್ ದೇವರು ಅಂತ ಎದ್ದು ನಿಂತ್ಕೊಳ್ಳಿ, ಅಲ್ಲೇ ಎದ್ದು ನಿಂತ್ಕೊಳ್ಳಿ.
ವಿಶ್ವ ಪಾರಂಪರಿಕ ತಾಣ ಹಂಪಿಯಲ್ಲಿ ಫಲಪೂಜಾ ಮಹೋತ್ಸವ ಅದ್ಧೂರಿಯಾಗಿ ನಡೆದಿದೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಅದ್ಧೂರಿಯಾಗಿ ಶ್ರೀ ವಿರೂಪಾಕ್ಷ ಪಂಪಾಂಬಿಕೆ ತಾಯಿಯ ನಿಶ್ಚಿತಾರ್ಥ ಕೂಡ ನಡೆದಿದೆ. ಹಂಪಿಯ ಶ್ರೀ ವಿರೂಪಾಕ್ಷದಿಂದ ಕೋದಂಡರಾಮ ದೇಗುಲದವರೆಗೆ ಪಲ್ಲಕ್ಕಿಯಲ್ಲಿ ದೇವರನ್ನು ಹೊತ್ತು ಸಾಕ್ತಾರೆ. ಗಂಡು ಹೆಣ್ಣು ಕೇಳೋ ಶಾಸ್ತ್ರ ಪದ್ಧತಿಯು ಸಹ ಅನಾದಿ ಕಾಲದಿಂದಲೂ ಇಲ್ಲಿ ನಡೆದು ಬಂದಿದೆ.
ನಿಂತ್ಕೊಳ್ಳಿ, ಅಲ್ಲೇ ನಿಮ್ ಜಾಗದಲ್ಲೇ ಎದ್ದು ನಿಂತ್ಕೊಳ್ಳಿ. ಸ್ವಲ್ಪ ಹಿಂದೆ ಸರಿಬೇಕಮ್ಮ, ಅಲ್ಲಿ ಮುಂದೆ ಯಾರು ಬರ್ಬಾರ್ದು. ಬರುತ್ತೆ, ಹಿಂದಕ್ಕೆ ಸರೀರಿ. ಆನೆ ಹಿಂದೆ ಬರುತ್ತೆ, ಅದು. ಹಿಂದೆ ಬರುತ್ತೆ ಆನೆ, ಹಿಂದಕ್ಕೆ ಸರಿಬೇಕು ನೀವೆಲ್ಲ. ಅಲ್ಲಿ ಹಿಂದೆ ಇರೋರು ಹಿಂದಕ್ಕೆ ಸರಿ, ಆನೆ ಬರುತ್ತೆ, ಸರೀರಿ. ಸರಿ ಸರಿ. ರಾಜಣ್ಣ, ರಾಜಣ್ಣ, ಆನೆ ಬರುತ್ತೆ, ಸರಿ ಹಿಂದಕ್ಕೆ. ಸರ್ಕೊಳ್ಬೇಕಲ್ಲಿ ಆನೆ ಬಂದು ಸರಿ, ಆ ಕಡೆ ಹೋಗಿ, ಆ ಕಡೆ ಹೋಗಿ, ಆ ಕಡೆ ಹೋಗಿ, ಹೋಗಿ, ಆ ಕಡೆ ಹೋಗಿ, ಆ ಕಡೆ ಹೋಗಿ, ಅಲ್ಲ, ಆ ಕಡೆ ಹೋಗಿ, ಆನೆ ಬರುತ್ತೆ ಅಲ್ಲ, ಆ ಕಡೆ ಹೋಗಿ. ಹಿಂದೆ ಪಲ್ಲಕ್ಕಿ ಬರುತ್ತೆ, ಎದ್ದು ನಿಂತ್ಕೊಳ್ಳಿ. ಪಲ್ಲಕ್ಕಿ ಬರುತ್ತೆ, ಎದ್ದು ನಿಂತ್ಕೊಳ್ಳಿ. ನಿಂತ್ಕೊಳ್ಳಿ ಎಲ್ಲ, ಎದ್ದು ನಿಂತ್ಕೊಳ್ಳಿ, ಅಲ್ಲೇ ಇರಿ, ಅಲ್ಲೇ ಇರಿ, ಮುಂದೆ ಬರಬೇಡಿ ಯಾರು, ಮುಂದೆ ಬರಬೇಡಿ, ಮುಂದೆ ಯಾರು ಬರ, ಅಲ್ಲೇ ನಿಂತ್ಕೊಳ್ಳಿ. ನಮ್ಮ ದೇವ್ರ ಬರೋದಕ್ಕೆ ಯಾರು ಮುಂದೆ ಬರಬೇಡಿ. ಏ ಪಾಪ, ಯಾರು ಬರಬಾರ್ದು. ಏ ತಾಯಿ, ಹಿಂದಕ್ಕೆ ಸರಿಯಮ್ಮ, ಯಾಕೆ ತಗೊಳಮ್ಮ ಸರಿಯಮ್ಮ, ಸರಿ ಸರಿ, ಹಿಂದಕ್ಕೆ ಸರಿ, ಸರಿ ಸರಿ, ಹಿಂದಕ್ಕೆ ಸರಿ, ಸರಿ, ಎಲ್ಲ ದೇವ್ರ್
ಹಂಪಿಯ ಶ್ರೀ ವಿದ್ಯಾರಣ್ಯ ಭಾರತಿ ಸ್ವಾಮಿಗಳ ನೇತೃತ್ವದಲ್ಲಿ ಶಿವಪಾರ್ವತಿ ನಿಶ್ಚಿತಾರ್ಥ ಕೂಡ ನಡೆಯಿತು. ಆಂಧ್ರಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ತಮಿಳುನಾಡು ಸೇರಿದಂತೆ ನಾನಾ ಕಡೆಯಿಂದ ನಡುಗಿಸುವ ಚಳಿಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದ್ದು ವಿಶೇಷವಾಗಿತ್ತು. ಫಲಪೂಜಾದಲ್ಲಿ ಎಂಗೇಜ್ಮೆಂಟ್ ಮಾಡಿ ಹಂಪಿ ಜಾತ್ರೆಯಲ್ಲಿ ಮದುವೆ ಸಂಭ್ರಮಾಚರಣೆ ಅದ್ಧೂರಿಯಾಗಿ ನಡೆದಿದೆ.
ಕ್ಷೇಮ ಉದಯ ಕೇವಲನ್ನೋ ಯಜಂಪಾದಸ್ಯ ವಿಸ್ರಾಣಃ ಅಮೇ ಮಹಾವಾಸ್ತು ಅಶ್ಪುದೇ ವಿಶ್ವಾರೂಪಾಣ್ಯಾಭಿಷನ್ನ ಸಖಾ ಶುಚೇವ ಏಧಿನಃ ಶುಭದಂ ಶುಭಂ ಸ್ವಸ್ತಿ ಪುಣ್ಯಾಹ ವಾಚ ಸಮೃದ್ಧಿರಸ್ತು.
ವಾಸ್ತು ದೇವತೆಗಳು, ವರುಣ ದೇವತೆಗಳು ನಮ್ಮ ಮೇಲೆ ಸುಪ್ರೀತರಾಗಿ ಈ ದೇಶದಲ್ಲಿ ಒಳ್ಳೆ ಮಳೆ ಬೆಳೆಯನ್ನ ಕರೆಯಲಿ ಅಂತ ಹೇಳಿ ದೇಶ ನದಿ, ಬಾವಿಗಳು, ಕೆರೆಗಳು, ಹೀಗೆ ಜಲಾಶಯಗಳೆಲ್ಲ ನೀರಿನಿಂದ ಸಮೃದ್ಧಿಯಿಂದ ತುಂಬಿಕೊಂಡ್ರೆ ನಮಗೆ ಒಳ್ಳೆ ಆಹಾರವನ್ನು ಉತ್ಪಾದನೆ ಮಾಡ್ಲಿಕ್ಕೆ, ಒಳ್ಳೆ ಬೆಳೆಯನ್ನ ಬೆಳಿಲಿಕ್ಕೆ ಅವಕಾಶ ಆಗುತ್ತೆ. ಆದ್ದರಿಂದ ಈ ವಾಸ್ತುವರುಣ ದೇವತೆಗಳ ಅನುಗ್ರಹದಿಂದ ಶಾಂತಿ ಇರಬೇಕು, ಆರೋಗ್ಯ ಇರಬೇಕು, ಒಳ್ಳೆ ಐಶ್ವರ್ಯ ಇರಬೇಕು. ಈ ತರಹ ಎಲ್ಲ ಪ್ರಾರ್ಥನೆಗಳನ್ನ ವೇದ ಮಂತ್ರಗಳ ಮೂಲಕ ಮಾಡಿ ಇನ್ನು ಮುಂದೆ ಶ್ರೀ ವಿರೂಪಾಕ್ಷ ಸ್ವಾಮಿಯ ಮುಂದಿನ ವರ್ಷದಲ್ಲಿ ನಡೆಯತಕ್ಕಂಥ ವಿವಾಹ ಮಹೋತ್ಸವದ ನಿಶ್ಚಿತಾರ್ಥ ಕಾರ್ಯಕ್ರಮಕ್ಕೆ ಫಲಪೂಜಾ ಮಹೋತ್ಸವ ಅಂತ ಕರೀತಾರೆ. ಆ ಕಾರ್ಯಕ್ರಮ ಈ.
ಶ್ರೀ ವಿರೂಪಾಕ್ಷ ದೇಗುಲದಲ್ಲಿ ಭಕ್ತರು ಕಾರ್ತಿಕೋತ್ಸವ ಸಹ ನಡೆಸಿದರು.
ಆ ಕಡೆ ನಡೀರಿ ಎಲ್ಲ, ಹತ್ರ ಬರಬೇಡಿ ಯಾರು.
ಕೂಡಿ ಎಲ್ಲರೂ ಕೂಡಿ, ಕೂಡಿ ಎಲ್ಲ ಕೂಡಿ.
ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಕುಳಿತುಕೊಳ್ಳ್ರಿ.
ದಯವಿಟ್ಟು ಎಲ್ಲರೂ ಶಾಂತಿ ರೀತಿಯಿಂದ ಎಲ್ಲ ಕೂಡಿ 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 ಎಲ್ಲ ಕೂಡಿ. ಏ ತಾಯಿ, ಕೂಡಿ ಎಲ್ಲ, ದಯವಿಟ್ಟು ಕೂಡಿ, ಎಲ್ಲ ಕೂಡಿ. ನೀವು ಅಭಿವೃದ್ಧಿ ಎತ್ತಲ್ರಿ ಅಂದ್ರೆ ಕೇಳಲ್ಲಪ್ಪ. ಎತ್ತಲ್ರಿ, ಎತ್ತಲ್ರಿ ಬೇಗ.
ಬ್ರಾಹ್ಮಣೇಭ್ಯಃ ಸಂಪ್ರದತೆ ನಮೋ ನಮಃ. ಓಂ ವಾಸ್ತು ಅಶ್ಪದೇ ಪ್ರದಾನಿ ಯಸ್ಮಾನ್ ಸ್ವಾವೇಶೋ ನ ವೇದೋ ಭವಾನಃ ಯತ್ವೇ ವಹೇ ಪ್ರತಿದನ್ನೋ.